ಗೋವರ್ಧನ್ ಪನ್ನೀರ್ ತರಿಸಿದ್ದೀನಿ ಈ ಸತಿ, ಕಮ್ಮಿಗೆ ಸಿಕ್ತು. ಎಷ್ಟು ರೂಪಾಯಿ? 50-50 ರೂಪಾಯಿ ಇತ್ತು. ಅಯ್ಯೋ, ಒಂದೊಂದು ತಗೊಂಡ್ಬರ್ಬೇಕು ಚಿಂಟು. ಹೊಡ್ಕೋ, ಫಸ್ಟ್ ಹೊಡ್ಕೋ. ಒಂದೊಂದು ಹೋಗಿ ಹೋಗಿ ತರ್ಬೇಕು.
ಅಪ್ಪಂಗೆ ಹೇಳ್ತೀನಿ ಇರು ಇವತ್ತು.
ಹೊಡ್ಕೋ, ತಗೋ, ಕೊಡ್ಲಾ?
ನನ್ ನೋಟ್ಸ್ ಇನ್ಕಂಪ್ಲೀಟ್ ಆಗೈತೆ, ಅದು ಅಮ್ಮನಿಂದಾನೆ. ಸಾರ್ ಇವತ್ತು ಬೈದ್ರು ಅಂತ ಅಂತೀನಿ.
ಹೇಳು, ನಿಮ್ಮ ಅಪ್ಪಂಗೆ ನಾನು ಎದುರು ಬಿಡ್ತೀನ?
ಒಂದ್ ವಾರದಿಂದ ನೋಟ್ಸ್ ಕಳಿಸ್ತಿಲ್ಲ.
ಗಡ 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 ಅಂತ ನಡಗ್ಬಿಟ್ನಾ? ನಾನು ಎದ್ರೆ ನೀನು ಅಪ್ಪ ಮಗಳು ಮೂಲೆಯಲ್ಲಿ ಇರ್ತೀರ. ಯಪ್ಪ. ತೆಂಗಿನಕಾಯಿ ಒಡ್ಕೊಟ್ಬಿಡು ಚಿನ್ನು. ಕಡಲೆ ಪಪ್ಪು ಹಾಕ್ತಾ ಇದ್ದೀನಿ, ಒಂದೇ ಒಂದು ಏಲಕ್ಕಿ. ಹೇಳ್ಕೊಂಡು ಮಾಡ್ಬಿಡ್ತೀನಿ, ಯಾಕಂದ್ರೆ ಕ್ಯಾಮ್ರಾ ಹಿಡ್ಕೊಳೋರಿಲ್ಲ. ಮಿಕ್ಸಿ ಜಾರ್ಗೆ ಕಡಲೆಪಪ್ಪು, ಒಂದು ಏಲಕ್ಕಿ. ಆಚೆ ನೀರು ಚೆಲ್ಬೇಡ. ಏನ್ ಇದ್ರಾಗಿರೋ ಲವಂಗ ಎಲ್ಲ ಯಾರು ಎತ್ಕೊಂಡ್ರು? ಒಂದ್ ಲವಂಗನು ಬಿಟ್ಟಿಲ್ಲ. ಏಲಕ್ಕಿ ಒಳಗಿರೋ ಲವಂಗ ಒಂದು ಕಾಣ್ತಾ ಇಲ್ವಲ್ಲ.
ಚಕ್ಕೆ ಚಕ್ಕೆ ಚಕ್ಕೆ. ಚಕ್ಕೆ ಒಂದು ಪೀಸ್ ಹಾಕಿದ್ದೀನಿ.
ನಾನು ಯಾವಾಗಲೂ ಪರ್ಫೆಕ್ಟ್.
ಯಾವುದ್ರಲ್ಲಿ? ತಿನ್ನೋದ್ರಾಗ?
ಕರೆಕ್ಟಾಗಿ ಎತ್ಕೊಂಡಿದ್ದೀನಿ.
ಏನ ನೀನು ಆಚೆ ಚೆಲ್ಲೇ ಇಲ್ಲ.
ಇಲ್ಲ.
ಅಲ್ಲಿಕ್ಕು. ಗೋಡಂಬಿ ಎಲ್ಲಿಕ್ಕೊಳ್ಳು ಕೇಳು, ಗೋಡಂಬಿ ಬೇಕು, ಎತ್ಕೊಡು.
ನಾನು ಈ
ಸೋಂಪು ಹಾಕ್ತಾ ಇದ್ದೀನಿ ಸ್ವಲ್ಪ. ಸೋಂಪು ಕಾಳು, ಸೋಂಪು ಕಾಳು.
ಇಲ್ಲೆಲ್ಲೂ ಇಲ್ಲ.
ಗೋಡಂಬಿ ಒಂದು ಚಿಕ್ಕ ಬಾಕ್ಸಲ್ಲಿ ಇತ್ತು ನೋಡು. ಹಂಗೆ ಈರುಳ್ಳಿ ಬುಟ್ಟೆಗೆ ಶುಂಠಿ ಏನೋ ಬೆಳ್ಳುಳ್ಳಿ ಎರಡು ತಾಂಬ.
ಬೆಳ್ಳುಳ್ಳಿ ಪೇಸ್ಟು.
ಪೇಸ್ಟ್ ಇಲ್ಲ ಐತೆ, ಬೇಡ. ಈರುಳ್ಳಿ ಬುಟ್ಟೆಗೆ ಶುಂಠಿನೂ ಬೆಳ್ಳುಳ್ಳಿ ತನ್ವ. ಅಪ್ಪ, ಏನು ಐಸ್ ಬಾಕ್ಸ್ ಅಲ್ಲಿ ಇಕ್ಕಿದ್ದೇನೆ? ಓಹ್, ಯಾರಾದ್ರೂ ಅಲ್ಲಿಕ್ತಾರ? ಈ ಮಿಕ್ಸಿಗೆ ರುಬ್ಬಕತ್ತದ? ಗೋಡಂಬಿ, ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಬೇಕು. 4 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಕಡಲೆಪಪ್ಪು, ಆಮೇಲೆ ಗೋಡಂಬಿನ ಇಲ್ಲಿ ನೆನೆಸಿಟ್ಟಿದ್ದೀನಿ ನೋಡಿ. ಒಂದು ಸ್ವಲ್ಪ ಹೊತ್ತು ನೆನೆಸಿ ಆಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ, ಒಂದು 4 ಟೊಮೊಟೊ. ಇವಾಗ ಇದಕ್ಕೆ ತೆಂಗಿನಕಾಯಿ ಹಾಕ್ಕೊಂಬಿಟ್ಟು ಗೋಡಂಬಿ ಹಾಕ್ಕೊಂಡು ರುಬ್ಕೊಂಬರ್ಬೇಕು ನೋಡಿ. ಇವಾಗ ಇಷ್ಟು ಇವಾಗ ರುಬ್ಕೊಂಡು ಬರಬೇಕು. ತೆಂಗಿನಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಒಂದು 4 ಟೊಮೊಟೊ, ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಒಂದು ಇಡೀ ಗೋಡಂಬಿ, ಕಡಲೆಪಪ್ಪು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಇಷ್ಟು ಹಾಕಿದ್ದೀನಿ. ಇವಾಗ ಇದನ್ನು ರುಬ್ಕೊಂಡು ಬರ್ಬೇಕು. ಇವಾಗ ರುಬ್ಕೊಂಡು ಬರ್ತೀನಿ ಇದು. ಅನಾನಸ್ ಮೊಗ್ಗೊಂದು, ಸ್ವಲ್ಪ ಸ್ವಲ್ಪ ಜೀರಿಗೆ, ಇವಾಗ ಇದಕ್ಕೆ ಈರುಳ್ಳಿ ಹಾಕೋಣ. 3 ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಅರಿಶಿನ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಸೂರಿ ಮೇಥಿ ಸ್ವಲ್ಪ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು.
ನೋಡಿ, ಇವಾಗ ಈರುಳ್ಳಿ ಇಷ್ಟು ಫ್ರೈ ಆಗೈತೆ. ಇಷ್ಟು ಫ್ರೈ ಆದಮೇಲೆ ರುಬ್ಬಿರೋ ಮಸಾಲೆ ಹಾಕ್ಕೊಬೇಕು. ನೋಡಿ, ಇವಾಗ ರುಬ್ಕೊಂಡು ಬಂದಿದ್ದೀನಿ. ಈ ಮಸಾಲೆ ಇವಾಗ ಹಾಕ್ಬೇಕು. ಮಸಾಲೆ ಹಾಕಿ ಚೆನ್ನಾಗಿ ಟೊಮೊಟೊ ಎಲ್ಲ ಚೆನ್ನಾಗಿ ಇದು ಬೇಯಬೇಕು ಮಸಾಲೆ. ಇವಾಗ ಇದಕ್ಕೆ ಎಷ್ಟು ಬೇಕೋ ನೀರು ಹಾಕ್ಕೊಬೇಕು. ಮಿಕ್ಸಿ ಜಾರ್ಗೆ ಇವಾಗ ನೀರು ಹಾಕ್ಕೊಂಡು ಹಾಕ್ತೀನಿ ನಾನು. ಇವಾಗ ನೀರು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದೀಲಿ. ಚೆನ್ನಾಗಿ ಕುದಿಬೇಕಿದು ಒಂದು. ನೋಡಿ, ಇವಾಗ ಕುದೀತಾ ಇದೆ. ಚೆನ್ನಾಗಿ ಕುದಿಬೇಕಿದು. ಎಲ್ಲ ಹಸಿದೆ ರುಬ್ಬಿರ್ತೀವಲ್ಲ, ಅದರದ್ದೆಲ್ಲ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಕುದ್ದು ಸ್ವಲ್ಪ ಗಟ್ಟಿ ಆಗಬೇಕು. ಇದು ಇನ್ನೊಂದು ಕುದಿ ಬಂದ್ಮೇಲೆ ಇದಕ್ಕೆ ಪನ್ನೀರ್ ಹಾಕ್ಬೇಕು. ನೋಡಿ, ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ಪನ್ನೀರ್ ಹಾಕೋಣ. ಪನ್ನೀರ್ ಹಾಕ್ಬಿಟ್ಟು ಸ್ಟವ್ ಸಣ್ಣಗೆ ಮಾಡಬೇಕು. ನೋಡಿ, ನಾನು ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ಇಷ್ಟು ಪನ್ನೀರ್ ತಗೊಂಡಿದ್ದೀನಿ. ಇವಾಗ ಇದೆಲ್ಲ ಹಾಕ್ತೀನಿ. ಇವಾಗ ಸ್ಟವ್ ಸಣ್ಣಗೆ ಮಾಡಿಕೊಂಡು ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇವಾಗ ಇದನ್ನು ಮುಚ್ಚಿ ಒಂದು 10 ನಿಮಿಷ ಬೇಯಿಸಿದ್ರೆ ಪನ್ನೀರ್ ಕುರ್ಮಾ ರೆಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಪನ್ನೀರ್ ಕುರ್ಮಾ ರೆಸಿಪಿ ತೋರಿಸಿದ್ದೀನಿ. ಸಿಂಪಲಾಗಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಇವತ್ತು ನಾನು ದೋಸೆಗೆ ಮಾಡ್ತಾ ಇದ್ದೀನಿ ಇದು, ದೋಸೆ ಮತ್ತು ರೈಸ್ಗೆ. ಪನ್ನೀರ್ನ ಚಿಕ್ಕ ಚಿಕ್ಕದಾಗಿ ಇಷ್ಟ ಇರೋರು ಚಿಕ್ಕ ಚಿಕ್ಕದಾಗಿ ಹಾಕ್ಕೊಬೋದು, ದೊಡ್ಡದಾಗಿ ಇಷ್ಟ ಇರೋರು ದೊಡ್ಡದಾಗಿ ಹಾಕ್ಕೊಬೋದು. ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಾಕಿದ್ದೀನಿ, ದೋಸೆಗೆ ಒಂದೊಂದು ಬೈಟ್ಗೂ ಸಿಗಲಿ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇನ್ನೇನು ಅದೊಂದು ಕುದಿ ಕುದ್ದು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಪನ್ನೀರ್ ಕುರ್ಮಾ ರೆಡಿ ಆಗುತ್ತೆ. ಆದರೆ ಕೊತ್ತಂಬರಿ ಸೊಪ್ಪಿಲ್ಲ, ಕೊತ್ತಂಬರಿ ಸೊಪ್ಪು ಖಾಲಿಯಾಗಿದೆ. ಕೊತ್ತಂಬರಿ ಸೊಪ್ಪು ಬದಲು ಅದಕ್ಕೆ ಕಸೂರಿ ಮೇಥಿ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಇರೋರು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ ಅಷ್ಟೆ. ಇವತ್ತಿನ ರೆಸಿಪಿ ಮುಗೀತು. ಆ ಕಡೆ ರೈಸ್ಗೆ ಇಟ್ಟಿದ್ದೀನಿ, ಈ ಕಡೆ ಇದಾದರೆ ಮುಗೀತು. ಆಮೇಲೆ ದೋಸೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಬೇಕು. ನೆಗಡಿನೇ ಆಗೋಯ್ತು ಈರುಳ್ಳಿ ಕಟ್ ಮಾಡಿದ್ಕೆ. ಇನ್ನೊಂದು ಸತಿ ಹೇಳ್ಬೇಕಂದ್ರೆ ಮಿಕ್ಸಿ ಜಾರ್ದು ಮೇಯ್ನ್ ಮಸಾಲೆ ರುಬ್ಕೊಳ್ಳೋದೆ ಮೇಯ್ನು. ಈ ಒಗ್ಗರಣೆಗೆ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ರೆ ಸಾಕು. ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ, ಟೊಮೊಟೊ ನಾನು 4 ಹಾಕೊಂಡಿದ್ದೀನಿ. ಪನ್ನೀರ್ ಇಲ್ಲಿ 2 ಪ್ಯಾಕೆಟ್ ತಗೊಂಡಿದ್ದೀನಿ, 100-100 ಗ್ರಾಮ್ದು 2 ಪ್ಯಾಕೆಟ್ ತಗೊಂಡಿದ್ದೀನಿ. ಕುಕ್ಕರ್ ಇವಾಗ ಕೂಗ್ತೈತೆ, ಅನ್ನಕ್ಕೆ ಇಟ್ಟಿದ್ನಲ್ಲ ಅದು. ತೆಂಗಿನಕಾಯಿ, 4 ಟೊಮೊಟೊ, ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಹಸಿದೆ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು, ಆದ್ರೂ ಹಸಿದೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಇಡೀ ಗೋಡಂಬಿ, ಒಂದು ಇಡೀ ಕಡಲೆಪಪ್ಪು. ಗಸಗಸೆ ಇರೋರು ಗಸಗಸೆ ಹಾಕ್ಕೊಳ್ಳಿ. ನಾನಿಲ್ಲಿ ಗಸಗಸೆ ಸ್ಕಿಪ್ ಮಾಡಿದ್ದೀನಿ, ಯಾಕೆಂದರೆ ಗಸಗಸೆ ಇಲ್ಲ, ಖಾಲಿಯಾಗಿದೆ. ಗಸಗಸೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇಲ್ಲಿ ಖಾರದ ಪುಡಿ ಎಲ್ಲ ಯೂಸ್ ಮಾಡಿಲ್ಲ, ಬರೀ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಹಾಕಿದ್ದೀನಿ. ಗರಂ ಮಸಾಲಾನು ಯೂಸ್ ಮಾಡಿಲ್ಲ. ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ನಾನೇ ಹಾಕಿದ್ದೀನಲ್ಲ, ಅದಕ್ಕೆ ಗರಂ ಮಸಾಲಾನು ಹಾಕಿಲ್ಲ. ಬೇಕಿದ್ರೆ ಲಾಸ್ಟಲ್ಲಿ ಸ್ವಲ್ಪ ಗರಂ ಮಸಾಲ ಹಾಕ್ಕೊಬೋದು. ನಾವು ರುಬ್ಬಕ್ಕೆ ಹಾಕಿ ಅದನ್ನು ಹಾಕಿದ್ರೆ ಜಾಸ್ತಿ ಆಗ್ಬಿಡುತ್ತೆ. ಸಿಂಪಲ್ ಆಗಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಮೇಯ್ನು ಇದಕ್ಕೆ ಗೋಡಂಬಿ ಬೇಕು, ಗೋಡಂಬಿ ಇದ್ರೆ ಚೆನ್ನಾಗಿರುತ್ತೆ ಟೇಸ್ಟ್, ರೆಸ್ಟೋರೆಂಟ್ ಥರ ಇರುತ್ತೆ.
ಎಲ್ಲ ಮಾಡಿ ಮಸಾಲೆ ಎಲ್ಲ ಕುದ್ಮೇಲೆ ಲಾಸ್ಟಲ್ಲಿ ಪನ್ನೀರ್ ಹಾಕ್ಬಿಟ್ಟು ಒಂದು 10 ನಿಮಿಷ ಕುದಿಸಿದ್ರೆ ಸಾಕು, ಸೂಪರಾಗಿರುತ್ತೆ. ಚಪಾತಿಗೆ ತಿನ್ಬೋದು, ದೋಸೆ ತಿನ್ಬೋದು. ನಾನಿವಾಗ ದೋಸೆಗೆ ಮಾಡ್ತಾ ಇದ್ದೀನಿ. ನೋಡೋಣ ಇವಾಗ ಟೇಸ್ಟ್ ಹೆಂಗಿದೆ ಅಂತ. ಲಾಸ್ಟಲ್ಲಿ ಇಳಿಸೋವಾಗ ಒಂದು ಸ್ವಲ್ಪ ಟೇಸ್ಟ್ ನೋಡಿ ಉಪ್ಪು ಖಾರ ಬೇಕಂದ್ರೆ ಹಾಕೋಬೇಕು. ಖಾರವಾಗಿದೆ. ಆಹಾ, ಈ ಚಳಿಗೆ ಖಾರ ಖಾರವಾಗಿ ಸೂಪರ್ ಆಗೈತೆ. ಆಹಾ, ಸೂಪರ್ ಸೂಪರ್. ಖಾರ ಖಾರವಾಗಿ ಸ್ವಲ್ಪ ನಾನು ಯಾವಾಗ ಮಾಡಿದ್ರು ಸ್ವಲ್ಪ ಖಾರ ಜಾಸ್ತಿ ಹಾಕ್ತೀನಿ, ಯಾಕಂದ್ರೆ ನನಗೆ ಸ್ವಲ್ಪ ಖಾರವಾಗಿದ್ರೇನೆ ತಿನ್ನಕ್ಕೆ ಇಷ್ಟ ಆಗೋದು. ಖಾರ ಖಾರವಾಗಿ ಇವಾಗ ದೋಸೆ ಬಿಸಿ ಬಿಸಿ ಹಾಕೊಂಡು ತಿಂತಾ ಇದ್ರೆ ಸೂಪರ್. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಆಮೇಲೆ ಸಿಗ್ತೀನಿ, ದೋಸೆ ಮಾಡೋವಾಗ ತೋರಿಸ್ತೀನಿ. ಬೆಳಿಗ್ಗೆ ಇಡ್ಲಿ ಮಾಡಿದ್ನಲ್ಲ, ಅದಕ್ಕೆ ಇವತ್ತು ರಾತ್ರಿಗೆ ದೋಸೆ, ಹುಳ್ಳಿಕಾಳು ದೋಸೆ. ಇಡ್ಲಿ ಅಂತೂ ಸಖತ್ತಾಗಿತ್ತು. ಇಡ್ಲಿಗೆ ಬೆಳಿಗ್ಗೆ ಹೆಸರುಬೇಳೆ ದಾಲ್ ಮಾಡಿದ್ದೆ, ಅದು ಖಾಲಿ ಆಯಿತು. ಅದಕ್ಕೆ ಇವಾಗ ಪನ್ನೀರ್ ಕೂರ್ಮ ಮಾಡಿ, ದೋಸೆ ಮಾಡಿ, ಅನ್ನ ಮಾಡಿ ಇವತ್ತು ರಾತ್ರಿಗೆ ಊಟ ಅಷ್ಟೇ, ಮುಗೀತು. ಓಕೆ ಫ್ರೆಂಡ್ಸ್, ಜಾಸ್ತಿ ಲಾಂಗ್ ಆಯಿತು ವಿಡಿಯೋ. ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ದೋಸೆ ಮಾಡೋದೆಲ್ಲ ನಾನು ತೋರಿಸ್ಕೊಂಡು ಕೂತ್ಕೊಳ್ಳಲ್ಲ. ದೋಸೆ ಮಾಡಿದ್ಮೇಲೆ ಬೇಕಿದ್ರೆ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರಾದ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಶನ್ ನಿಮಗೆ ಫಸ್ಟೇ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಹೀಗೆ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ, ಹಂಗೆ ನೋಡ್ತಾ ಇರಿ. ಓಕೆ ಫ್ರೆಂಡ್ಸ್, ಬಾಯ್. ನಿಮ್ದೇನೇ ಕಮೆಂಟ್ ಇದ್ರು ನನಗೆ ಕಮೆಂಟ್ ಮಾಡಿ ಹೇಳಿ, ಏನು ಹೇಳ್ಬೇಕಿದ್ರು ಕಮೆಂಟ್ ಮಾಡಿ ಹೇಳಿ. ಕುಕ್ಕರ್ ಕೂಗ್ತೈತೆ, ಕುಕ್ಕರ್ ಕೂಗ್ತು, ಅನ್ನ ಆಯಿತು. ನೀವೇನೇ ನನಗೆ ಹೇಳೋದಿದ್ರು ಕಮೆಂಟಲ್ಲಿ ಹೇಳಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್, ಬಾಯ್. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.